ಅವರಿಗೆ ಒಂದು ಕರೆಯನ್ನ ಕೊಟ್ಟಿದ್ವಿ ಅಂಬಿಗಾ ನ್ಯೂಸ್ನಿಂದ. ದೇಶಕ್ಕಾಗಿ ಮತದಾನ, ಸಮಾಜದ ಎಸ್ಟಿಗಾಗಿ ಈ ವಿಧಾನ, ಅದುವೇ ಕಪ್ಪು ಪಟ್ಟಿ ಧರಿಸಿ ಮತದಾನ ಅಂತೇಳಿ. ಆ ಮತದಾನಕ್ಕೆ ಸಹಕರಿಸಿದಂಥ ಹಲವಾರು ಜಿಲ್ಲಾವಾರು ನಾಯಕರುಗಳು ಮತ್ತು ಗ್ರಾಮದ ಯುವ ಮುಖಂಡರು ಮತ್ತು ಸಮಾಜದ ಪ್ರಮುಖ ಎಸ್ಟಿಯ ಹೋರಾಟಗಾರರು, ಸಮಾಜದ ಅಭಿವೃದ್ಧಿಯ ಅಧಿಕಾರಕ್ಕಾಗಿ ದುಡಿತಾ ಇರುವಂಥ ಶ್ರಮಜೀವಿಗಳು ನಮ್ಮ ಜೊತೆಗಿದ್ದಾರೆ. ಇವತ್ತು ನಾವು ಬಿಜಾಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ ಮುಳಸಾವಳಗಿ ಗ್ರಾಮದಲ್ಲಿದ್ದೇವೆ. ದೇವರಹಿಪ್ಪರಗಿ ತಾಲೂಕಿನ ತಾಲೂಕು ಅಧ್ಯಕ್ಷರಾಗಿರುವಂಥ ಅರವಿಂದ್ ನಾಯ್ಕೋಡಿ ಅವರು, ಅದೇ ರೀತಿ ಯುವ ನಾಯಕರಾಗಿರುವಂಥ ದಶರಥ್ ಅವರು ಮತ್ತು ಗ್ರಾಮದ ಯುವಕರು ಇವತ್ತು ಒಂದು ಹೊಸ ಕ್ರಾಂತಿಗೆ ನಾಂದಿ ಆಡಿದ್ದಾರೆ ಮುಳಸಾಳಿ ಗ್ರಾಮದಲ್ಲಿ. ಇಡೀ ಸಮಾಜದ ಜನರಿಗೆಲ್ಲರಿಗೂ ಕೂಡ ಕಪ್ಪು ಪಟ್ಟಿ ಧರಿಸಿ ನಮಗೆ ಮತದಾನ ಮಾಡಿ ನಮ್ಮ ಸಮುದಾಯದ 40 ವರ್ಷದ ಶಾಂತಿಯುತದ ಬೇಡಿಕೆಗೆ ಯಾವುದೇ ಪಕ್ಷ ಇದುವರೆಗೂ ಸ್ಪಂದನೆ ಮಾಡಿಲ್ಲ. ಅದಕ್ಕೊಂದು ನೇರ ಸಂದೇಶವನ್ನು ಕಳಿಸೋಣ. ಮುಂದಿನ ದಿನಮಾನದಲ್ಲಿ ನಮ್ಮ ಬಹುದಿನಗಳ ಬೇಡಿಕೆ ಎಸ್ ಟಿ ಈಡೇರಬೇಕು. ಅದೇ ರೀತಿ ಈಗಾಗಲೇ ನಾವು ಬಿಜಾಪುರ ಜಿಲ್ಲೆಯಲ್ಲಿ ಟೋಕ್ರೆ ಕೋಳಿಯಲ್ಲಿ ಎಸ್ ಟಿಯಲ್ಲಿ ಇದ್ದೇವೆ, ಅದನ್ನು ಕೊಡೋದು ನಿಂದಿರಿಸಿದ್ದಾರೆ, ಅದನ್ನು ಪ್ರಾರಂಭ ಮಾಡಬೇಕು. ಅದಕ್ಕೆ ನಾವು ಕುತಂತ್ರ ರಾಜಕಾರಣಿಗಳಿಗೆ ನೇರವಾದ ಒಂದು ಸಂದೇಶವನ್ನ ನೀಡಬೇಕು ಅಂತೇಳಿ ಇವತ್ತೊಂದು ನೇರವಾದ ಸಂದೇಶವನ್ನು ನೀಡಿದ್ದಾರೆ. ನಮ್ಮ ಜೊತೆಗೆ ಅರವಿಂದ ನಾಯ್ಕೋಡಿ ಇದ್ದಾರೆ. ನಮಸ್ಕಾರ ಅರವಿಂದ್ ಅವರೇ. ಸರ್, ಇವತ್ತು ನೀವೇನು ಮೌನ ಕ್ರಾಂತಿಯನ್ನ ಪ್ರಾರಂಭ ಮಾಡಿದ್ದೀರಿ, ಕಪ್ಪು ಪಟ್ಟಿ ಧರಿಸಿ ಒಂದು ಮತದಾನದಲ್ಲಿ ಭಾಗವಹಿಸಿದ್ದೀರಿ, ಏನ್ ಅನಿಸ್ತೈತಿ ಈ ಒಂದು ಒಟ್ಟಾರೆ ಸಾಮಾಜಿಕ ನೆಲೆಯಲ್ಲಿ ನೋಡೋದಾದ್ರೆ 40 ವರ್ಷದ ನಮ್ಮ ಹೋರಾಟಕ್ಕೆ ಯಾವಾಗ ಬೆಲೆ ಸಿಗುತ್ತೆ ಅಂತ ಹೇಳ್ತಿತ್ತು?
ಇವತ್ತು ನಮ್ಮವರು ಹಿರಿಯರೆಲ್ಲ ಮಾಡ್ಕೋತ ಬಂದಿದ್ದಾರೆ 40 ವರ್ಷದಿಂದ. ಆದ್ರೆ ನಮಗೆ ಸಂವಿಧಾನಬದ್ಧವಾಗಿ ನಮಗೆ ಸಿಕ್ಕಿಲ್ಲ. ಆದ್ರೆ ನಾವು ಸಂವಿಧಾನವನ್ನು ಇರೋದಲ್ಲ, ನಮಗೆ ಸಂವಿಧಾನದ ಪ್ರಕಾರ ನಮ್ಗೆ ನ್ಯಾಯ ಸಿಗಬೇಕಾಗಿತ್ತು. ಆದ್ರೆ ಇವತ್ತು ಪ್ರಜಾಪ್ರಭುತ್ವದಲ್ಲಿ ಮತದಾನ ಅಂತಕ್ಕಂಥ ಒಂದು ದೊಡ್ಡದು. ಅದಕ್ಕಾಗಿ ಮತದಾನ ನಾವು ಬಹಿಷ್ಕಾರ ಮಾಡಿಲ್ಲ. ಅದಕ್ಕೆ ನಮಗೆ ನೊಂದುಕೊಂಡು ಇವತ್ತು ನಾವು ಕಪ್ಪು ಬಟ್ಟಿ ತೋರಿಸ್ಕೊಂಡು ಇವತ್ತು ಎಲ್ಲ ನಮ್ಮ ಸಮಾಜದ ಯುವಕರು ಎಲ್ಲರೂ ಸೇರಿ ಇವತ್ತು ಮನೆ ಮನೆಗೆ ತೆರಳಿ ನಾವು ಮತ ಯಾಚನೆ ಒಳಗೆ ಹಿಂಗಾಗೈತಿ, ನೀವೆಲ್ಲ ಕಪ್ಪು ಬಟ್ಟೆ ಕಟ್ಕೊಂಡು ಹಿಂಗಾಗ್ಯದ ಅಂತೇಳಿ ನಮ್ಮ ಹಳ್ಳಿಗಳಲ್ಲೆಲ್ಲ ನಮ್ಮ ಮನೆ ಮನೆಗಳಿಗೆ ತಿರುಗಾಡಿದೆವು. ತಿರುಗಾಡಿ ಇವತ್ತು ನಾವು ಮತದಾನ ಮಾಡ್ಯೆವು. ಇವತ್ತು ಅದಕ್ಕೆ ನಮ್ಗೆ ಅನ್ಯಾಯ ಆಗಿದ್ದರಿಂದ ಇವತ್ತು ಏನು ಕಪ್ಪು ಬಟ್ಟೆ ಕಟ್ಕೊಂಡು.
ಸರ್, ಈಗ ಅನ್ಯಾಯ ಆಗಿದೆ, ಕಪ್ಪು ಪಟ್ಟಿ ಧರಿಸಿದ್ರಿ, ಮಾಡಿದ್ರಿ, ಈ ಒಂದು ಸಂದೇಶವನ್ನ ನೇರವಾಗಿ ಸಂಸದರಿಗೆ ಮತ್ತು ಪಕ್ಷಗಳಿಗೆ ಮುಟ್ಟಿಸಿದ್ರಿ. ಮೊದಲ ಅಧಿವೇಶನದಲ್ಲಿ ನಿಮ್ ಬಗ್ಗೆ ಮಾತಾಡ್ತಾರಂತೀರಾ?
ಹೌದು, ಮಾತಾಡ್ಲೇಬೇಕು ಇವತ್ತು. ಯಾಕಂತಂದ್ರೆ ನಮ್ಗೆ ನೊಂದೆವು ಇವತ್ತು. ಮತ್ತು ನಮ್ಮಿಂದ ಜನಪ್ರತಿನಿಧಿಗಳು ಇವತ್ತು ನಾವೇನ ಓಟ್ ಹಾಕಿ ಆರಿಸಿ ಕಳಿಸ್ತೇವಲ್ಲ, ಆ ಪ್ರತಿನಿಧಿ ಯಾರೇ ಇರಲಿ ಇವತ್ತು ಆ ಪ್ರತಿನಿಧಿಗಳು ಇವತ್ತು ಸಂಸದಿನಲ್ಲಿ ಪ್ರಥಮವಾಗಿ ಏನು ಸಂಸದ ಮೀಟಿಂಗ್ ಇರ್ತದಲ್ಲ ಅಲ್ಲಿ ಮಾತಾಡ್ಬೇಕು, ನಮ್ಮ ದನಿ ಎತ್ತಲೇಬೇಕು. ಎತ್ತದೇ ಇದ್ದರೆ ಇವತ್ತು ನಾವು ಮೌನವಾಗಿ ಇವತ್ತು ಇಲ್ಲಿ ಮಟನ ಮೌನವಾಗಿ ಮಾಡ್ಕೋತ ಬಂದಿದ್ದೇ ಅದ. ಇವತ್ತು ಎಲ್ಲರಿಗೂ ಗೊತ್ತಿದ್ದ ವಿಷಯನೇ ಅದ. ಅದಕ್ಕಾಗಿ ನಾವು ಇವತ್ತು ಮೌನವಾಗಿ ಇವತ್ತು ನಾವು ಕಬ್ಬಟ್ಟಿ ಕೊಡೋಣ ಮತದಾನ ಮಾಡಿ ಈ ನಮ್ಮ ಹಕ್ಕನ್ನು ಚಲಾಯಿಸಿದ್ದೆವು.
ಈಗ ನೀವು ಮೌನವಾಗಿ ಮತದಾನ ಮಾಡಿದ್ರಿ, ಅದೇ ರೀತಿ ಈಗಾಗಲೇ ನೀವು ಬಿಜಾಪುರ ಜಿಲ್ಲೆಯಲ್ಲಿ ಟೋಕ್ರೆ ಕೋಳಿಯಲ್ಲಿ ಇದ್ದೀರಿ.
ಹೌದು,
ನಿಮ್ಗೆ ಆಲ್ರೆಡಿ ಸಿಗ್ತಾ ಇತ್ತು, ಆದರೆ ಕೆಲ ದಿನಗಳ ಅಂತರದಲ್ಲಿ ಅದು ನಿಂತು ಹೋಗಿದೆ. ಅದ್ರ ಬಗ್ಗೆ ತಮಗೆ?
ಹೌದು, ಇದು ಆ್ಯಕ್ಚುಲಿ ನಮ್ಗೆ ಹೇಳ್ಬೇಕಂದ್ರೆ ಇದು ರಾಜಕೀಯ ಕುತಂತ್ರನೇ ಅಂತ ಹೇಳ್ಬೋದು ನಾವು ಇವತ್ತು. ಯಾಕಂತ ನಮ್ಗೆ ಕೊಡ್ತಾ ಇದ್ರು ಮೊದಲ ST ಅಂತಕ್ಕಂಥದ್ದು ನಮಗೆಲ್ಲ 1985ರಾಗ ಎಲ್ಲ ಟೋಕ್ರೆ ಕೋಳಿ ನಮ್ಗೆ ST ಕೊಡ್ತಿದ್ರು. ST ಇಂದ ಎಷ್ಟೋ ನಮ್ಮವರೆಲ್ಲ ವಿದ್ಯಾವಂತರಾಗಿದ್ದಾರೆ. ಇವತ್ತು ಹಾಸ್ಟೆಲ್ನಲ್ಲಿ ಕೂತಿ ಸ್ಟಡಿ ಮಾಡಿ ಇವತ್ತು ಅವರೆಲ್ಲ ಒಂದೊಂದು ಸಣ್ಣ ಪುಟ್ಟ ನೌಕರಿಗಳನ್ನ ಹಿಡ್ಕೊಂಡಿದ್ದಾರೆ. ಈ ಇತ್ತಿತ್ತಲಾಗಿ ಇವತ್ತು ರಾಜಕಾರಣದಿಂದ ಪ್ರೆಷರ್ಕಾಗಿ ನಮ್ದೊಂದು ST ಅಂತಕ್ಕಂಥದ್ದು ಫೈಲ್ ಕಿತ್ತು ಒಗೆದು ಬಿಟ್ಟಿದ್ದಾರೆ. ಅದರ ಪರವಾಗಿ ನಾವು ಹೋರಾಟಗಳು ಮಾಡಿದ್ದೇವೆ ಸಾಕಷ್ಟು. ಇವತ್ತು ಎಲ್ಲ ನಾಯಕರಿಗೆ ಗೊತ್ತಿದೆ, ಇವತ್ತು ರಾಜ್ಯಕ್ಕೆಲ್ಲ ಕೇಂದ್ರದಾಗ ಸಹಿತ ಗೊತ್ತಿದೆ. ಹಾಗಾಗಿ ಇವತ್ತು ನಮ್ಮದು ಅದಷ್ಟಾದರೂ ಮತ್ತು ನಮ್ಮ ಸಮಾಜವನ್ನು ಕೋರ್ಟ್ ಮುಖಾಂತರ ನಾವು ಹೋಗಿದ್ದೆವು. ಕೋರ್ಟ್ ಮುಖಾಂತರ ಹೋದ್ರು ನಮ್ಗೆ ಕೊಟ್ಟಿದ್ದಾರೆ, ಕೋರ್ಟ್ನಾಗು ನಿಮ್ಗೆ ಇದು ಕೊಟ್ಟಿದ್ದಾರೆ ಮಾಡ್ಕೋ ಅಂತೇಳಿ. ಆದ್ರೆ ಇವತ್ತಿಗೂ ನಮ್ಮ ಕೋರ್ಟ್ ಆದೇಶ ಮಾಡಿದ್ರು ಸಹಿತ ಇವತ್ತು ನಮಗೆ ಕೊಡ್ತಾ ಇಲ್ಲ.
ಕೋರ್ಟ್ನ ಆದೇಶ ಇದ್ರೂ ಕೂಡ ST ಅನ್ನ ಕೊಡ್ತಾ ಇಲ್ಲ. ಈ ಕೊಡಕ್ಕೆ ಇಷ್ಟಪಡ್ತೀರಿ? ಕೋರ್ಟ್ನ ಆದೇಶವನ್ನು ಧಿಕ್ಕರಿಸಿ ಏನು ನಮಗೆ ನಮ್ಮ ಸಮುದಾಯದ ನಮ್ಮ ಒಂದು ಸಾಮಾಜಿಕ ಹಕ್ಕನ್ನ ಕಸಿದುಕೊಳ್ತಾ ಇದಾರಲ್ಲ, ಅವ್ರಿಗೆ ಏನು ಈ ಮುಖಾಂತರ ಸಂದೇಶ ಕೊಡಕ್ಕೆ?
ಇವತ್ತು ಅವರೆಲ್ಲ ಏನಪ್ಪಾ ಅಂತಂದ್ರೆ ಇವತ್ತು ಸಂವಿಧಾನದ ವಿರುದ್ಧ ನಡೀತಕ್ಕಂಥ ವ್ಯಕ್ತಿಗಳವರೆಲ್ಲ. ಇವತ್ತು ಕೋರ್ಟ್ ಆದೇಶ ಮಾಡ್ಯದಪ್ಪ ಅಂತಂದ್ರೆ ಆ ಕೋರ್ಟ್ ಥರ ನಡೀಬೇಕಾಗಿತ್ತು. ಇವತ್ತು ರಾಜಕಾರಣಿಗಳ ಪ್ರೆಷರ್ದಿಂದ ಇವತ್ತು ಆಗ್ತಾ ಇಲ್ಲ. ಇವತ್ತು ಜಿಲ್ಲೆಯಲ್ಲಿ ಆಗಿರ್ಬೋದು, ನಮ್ಮ ಜಿಲ್ಲೆ ಒಂದೇ ಅಂತಲ್ಲ, ಇವತ್ತೆಲ್ಲ ಕಡೆ ಆಗಿರ್ಬೋದು. ಆದರೆ ಟೋಕ್ರೆ ಕೋಳಿ ಅಂತಕ್ಕಂಥದ್ದು ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿದೆ. ಹೀಗಾಗಿ ನಮಗೆ ಅನ್ಯಾಯ ಭಾಳ ಆಗ್ತಾ ಇದೆ. ಹಾಗಾಗಿ ಅವರೆಲ್ಲರನ್ನ ಧಿಕ್ಕರಿಸುವಂಥ ಕೆಲಸ ಮುಂದಿನ ದಿನದಲ್ಲಿ ಇವರು ಕೊಡದೇ ಇದ್ದರೆ ಧಿಕ್ಕರಿಸುವಂಥ ಕೆಲಸವನ್ನು ನಮ್ಮ ಜಿಲ್ಲೆಯಿಂದ
ಮಾಡ್ತಾರೆ. ಇಡೀ ಜಿಲ್ಲೆಯಾದ್ಯಂತ ರಾಜ್ಯಾದ್ಯಂತ ಇದನ್ನು ವಿಸ್ತಾರ ಮಾಡ್ತೀರಾ ಮುಂದಿನ ದಿನ?
ಆ ಮುಂದಿನ ದಿನದಲ್ಲಿ ನಾವು ಮಾಡ್ಬೇಕಂತ ವಿಚಾರವನ್ನು ಇಟ್ಕೊಂಡಿದ್ದೆವು. ಇವತ್ತು ಎಷ್ಟೇ ಹೋರಾಟ ಮಾಡಿದ್ರು ಇವತ್ತು ಆಗಿಲ್ಲ. ಅದಕ್ಕೆ ಕಪ್ಪು ಮತದಾನ ಮಾಡ್ಬೇಕಂತಕ್ಕಂಥದ್ದು ಇವತ್ತು ಯಾಕಂತಂದ್ರೆ ಇವತ್ತು ಚುನಾವಣೆ ಆಯೋಗದ ಮುಖಾಂತರ ಇವತ್ತು ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರಕ್ಕೆ ತಲುಪುವಂಥ ಕೆಲಸ ಆಗ್ತದೆ ಅಂತಕ್ಕಂಥ ವಿಚಾರ ನಮ್ಮಲ್ಲಿ ಐತೆ ಹೊರತು ಇನ್ಯಾವುದೋ ಬೇರೆ ಉದ್ದೇಶ ಅಲ್ಲ. ಇವತ್ತು ನಾವು ಮತ್ತೊಂದಾದರೆ ನಾಳೆ ಇವತ್ತು ಚುನಾವಣಾ ಆಯೋಗ ಮುಟ್ಟಿಸ್ತದ ಅಂತಕ್ಕಂಥ ಮನಸ್ಸಾಕ್ಷಿಯಿಂದ ನಾವು ನಂಬಿ ಇವತ್ತು ಮತಯಾಚನೆ ಇಟ್ಟು ನೋವಿನಿಂದ ಮಾಡಿದ್ದೇವೆ ಇವತ್ತು.
ಇದು ತಾಲೂಕು ಅಧ್ಯಕ್ಷರಾಗಿರುವಂಥ ಅರವಿಂದ್ ನಾಕೋಡಿ, ನಮಗೆ ಸಾಮಾಜಿಕ ನ್ಯಾಯ ಬಹುದಿನಗಳಿಂದ ವ್ಯವಸ್ಥಿತವಾಗಿ ಕುತಂತ್ರ ರಾಜಕಾರಣದಿಂದ ಕಸಿದುಕೊಳ್ಳುವಂಥ ಕೆಲಸ ಮಾಡ್ತಾ ಇದ್ದಾರೆ. ಏನು ಕೇಂದ್ರದ ಒಂದು ಗೆಜೆಟ್ನಲ್ಲಿರುವಂಥ ಟೋಕ್ರೆ ಕೋಳಿ ಅದು ಬಿಜಾಪುರಲ್ಲಿ ಕೊಡ್ತಾ ಇದ್ರು, ಈ ದಿನದಲ್ಲಿ ಬಂದ್ ಮಾಡಿದ್ದಾರೆ ಟೋಕ್ರೆ ಕೋಳಿಯನ್ನು. ಅದನ್ನು ಕೊಡುವಂಥ ಆಗಬೇಕು, ಇಲ್ಲದಿದ್ದರೆ ಇಡೀ ಕರ್ನಾಟಕದಾದ್ಯಂತ ಈ ಹೋರಾಟವನ್ನು ರೂಪಿಸ್ತೀವಿ. ಏನು ಇವತ್ತು ನಾವು ಕಪ್ಪು ಪಟ್ಟಿ ಮತದಾನವನ್ನು ಮಾಡಿದ್ದೇವೆ, ಮತದಾನ ಶ್ರೇಷ್ಠ ದಾನ, ಅದರ ಜೊತೆಯಲ್ಲೇ ನಮ್ಮ ಸಾಮಾಜಿಕ ನ್ಯಾಯಕ್ಕಾಗಿ ಈ ಒಂದು ವಿಧಾನ ಅಂತ ಹೇಳ್ತಾ ನಾವು ಕೈಗೆ ಕಪ್ಪು ಪಟ್ಟಿ ಧರಿಸಿ ಮತದಾನ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ನಮ್ಮ ದಶರಥ್ ಅವರೇ, ಎಸ್ಟಿ ಟೋಕ್ರೆ ಕೋಳಿ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ನಮ್ಮ ಅಭಿಪ್ರಾಯ ಏನು ಹೇಳಕ್ಕೆ ಮೊದಲ ಫಸ್ಟಿಗೆ ನಮ್ಮ ಬಿಜಾಪುರ ಡಿಸ್ಟಿಕ್ನಾಗ ಕೊಡ್ತಿದ್ರು, ಅದು ಸಡನ್ಲಿ ಬಂದ್ ಮಾಡ್ಯಾರ. ಅದು ರಾಜಕಾರಣಿಗಳ ಕುತಂತ್ರದಿಂದ. ನಾವು ಈಗ ಹೇಳೋದಷ್ಟೇ, ನಮ್ಮ ಈ ಕಪ್ಪು ಬಟ್ಟೆ ಧರಿಸಿ ಮತ ಚಲಾಯಿಸಿದ್ದು ಕಾರಣ ಏನಪ್ಪ ಅಂದ್ರೆ, ಈಗಲೇ ಸ್ಟಾರ್ಟ್ ಮಾಡಿದ್ದು ನಾವು. ಇನ್ನು ಮುಂದೆ ನಮ್ಮ ಫಸ್ಟ್ ಅಧಿವೇಶನದಾಗ ನಮ್ಮ ಜಿಲ್ಲೆಯ ಲೀಡರ್ಗಳು, MPಗಳು ಮಾತಾಡದೇ ಇದ್ರೆ ನಾವು ಮುಂದಿನ ದಿನಮಾನಗಳಲ್ಲಿ ಚುನಾವಣೆ ಬಹಿಷ್ಕಾರನೂ ಹಾಕ್ತೀವಿ ನಮ್ಮ ಸಮಾಜದಿಂದ ಮತ್ತು ಎಲ್ಲ ಕಡೆ ಹೋರಾಟನೂ ಮಾಡ್ತೀವಿ. ಇದು ನಿಶ್ಚಿತ.
ಸರ್, ಈಗ ಇವಾಗಲೇ ನೀವು ಹೇಳಿ ಅಂದ್ರೆ ಎಲ್ಲಾ ಪಕ್ಷಗಳಿಗೂ ಒಂದು ಬಿಸಿ ಮುಟ್ಟುವಂತ ಕೆಲಸವನ್ನು ನೀವು ಮಾಡ್ತೀರಿ.
ಹೋರಾಟ ಮಾಡ್ಲಿಕ್ಕೆ ತಯಾರು. ಹೌದೌದು, ಯಾವುದೇ ಪಕ್ಷದ ನಾಯಕರಾಗಲಿ, ನಮ್ಗೆ ಆ ಪಕ್ಷ ಇಲ್ಲ ಈ ಪಕ್ಷ ಇಲ್ಲ, ಯಾವ ಪಕ್ಷದವರಾಗಲಿ ಸಾಮಾಜಿಕವಾಗಿ ನಮ್ಗೆ ನ್ಯಾಯ ಸಿಗ್ಬೇಕಷ್ಟೆ.
ನಮಗೆ ಸಾಮಾಜಿಕ ನ್ಯಾಯದ ಪಕ್ಷ. ಹಲವಾರು ಪಕ್ಷಗಳು ತಮ್ಮ ಪ್ರಣಾಳಿಕೆಯಲ್ಲಿ ಹೇಳ್ತವೆ, ವೇದಿಕೆ ಮೇಲೆ ಹೇಳ್ತವೆ, ನಾವು ಸಾಮಾಜಿಕವಾಗಿ ಬದ್ಧರಿದ್ದೇವೆ, ಸಾಮಾಜಿಕವಾಗಿ ನಾವೆಲ್ಲವನ್ನು ಕೊಡ್ತೀವಿ, ಕೆಳವರ್ಗದ ಮೇಲ್ವರ್ಗದ ಏನು ಆ ಒಡಿತಕ್ಕೆ ತುಳಿತಕ್ಕೆ ಒಳಗಾಗಿದ್ದ ಕೆಳವರ್ಗವನ್ನು ಮೇಲೆತ್ತುವಂಥ ಕೆಲಸವನ್ನು ಮಾಡ್ತೀವಿ, ಸಂವಿಧಾನಬದ್ಧವಾಗಿ ನಾವು ಅವರಿಗೆ ಸಾಮಾಜಿಕ ನ್ಯಾಯ ಕೊಡ್ತೀವಿ ಅಂತ ಹೇಳಿದ್ರೆ ಅದನ್ನು ಕೊಡಲೇಬೇಕು. ಕೊಡದೇ ಇದ್ದರೆ ಅದಕ್ಕೆ ಮುಂದಿನ ದಿನಮಾನದಲ್ಲಿ ನಾವು ತಕ್ಕ ಪಾಠವನ್ನು ಕಲಿಸ್ತೀವಿ. ಯಾವುದೇ ಪಕ್ಷ ಆಗಿರಲಿ, ಮೊದಲ ಅಧಿವೇಶನದಲ್ಲಿ ಯಾರು ಆಡಳಿತಕ್ಕೆ ಬರ್ತಾರೆ ಅವರು ಕೊಡೋ ಕೆಲಸ ಮಾಡಬೇಕು, ಯಾರು ವಿರೋಧ ಪಕ್ಷದಲ್ಲಿ ನಿಂದಿರ್ತಾರೆ ಅವರು ಈ ವಿಚಾರವನ್ನು ಸಂಸತ್ ಅಧಿವೇಶನದಲ್ಲಿ ಚರ್ಚೆಗೆ ತರಬೇಕು ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ ಅಂತ ಹೇಳ್ತಾ ಇದ್ದಾರೆ.